Hi hello friends, welcome to Vaishnavi Kitchen Vlogs. Friends, ನಾನು ಇವತ್ತು ಅಂದರೆ ವರಮಹಾಲಕ್ಷ್ಮಿ ಹಬ್ಬದ ದಿನದ ಒಂದು ವ್ಲಾಗ್ ಅಂತಲೇ ಹೇಳ್ಬೋದು. ಬೆಳಗ್ಗೆ ಬೇಗನೆ ಎದ್ದು ನೋಡಿ ಮನೆ ಬಾಗಿಲನ್ನು ತೊಳೆದು ರಂಗೋಲಿಯನ್ನು ಹಾಕಿ ಅರಿಶಿನ ಕುಂಕುಮನ ಹಚ್ಚಿ ಹೊಸ್ತಿಲ ಪೂಜೆಯನ್ನು ಮಾಡಬೇಕು. ನೆಕ್ಸ್ಟ್ ನಾನಿಲ್ಲಿ ತೋರಣವನ್ನು ಕಟ್ಟಿದ್ದೀವಿ. ಈ ತೋರಣನ ವೆರೈಟಿಯಾಗಿ ಮಾಡ್ಬೋದು. ನಾನು ಈ ಥರ ಮಾಡಿದ್ದೀನಿ, ನೀವು ಯಾವ ಥರ ಮಾಡ್ತೀರಾ ಅಂತ ಹೇಳಿ ನನಗೆ ಒಂದು ಕಮೆಂಟ್ ಮಾಡಿ. ಬ್ರಾಹ್ಮಿ ಮುಹೂರ್ತದಲ್ಲಿ ಈ ವರಮಹಾಲಕ್ಷ್ಮಿ ಹಬ್ಬನ ಮಾಡಿದರೆ ತುಂಬ ಒಳ್ಳೆಯದು ಅಂತ ಹೇಳಿದರು. ಈ ಸಲ ಮಿಥುನ ಲಗ್ನ ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿದರೆ ತುಂಬ ಒಳ್ಳೆಯದು ಅಂತ ಹೇಳಿದರು. ಅದಕ್ಕೋಸ್ಕರ ನಾವು 4:20 ಒಳಗಡೆನೆ ಪೂಜೆ ಮಾಡಿದ್ವಿ. ನೆಕ್ಸ್ಟ್ ಇದು ಸಾಯಂಕಾಲದ ಟೈಮು. ಮತ್ತು ಮಡ್ಲಕ್ಕಿನ ಕೊಡೋಕ್ಕೆ ಅಂದರೆ ಮುತ್ತೈದರಿಗೆ ಮಡ್ಲಕ್ಕಿನ ಕೊಡೋಕ್ಕೆ ನಾನು ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ದೆ, ಮೊದಲೇ ರೆಡಿ ಮಾಡಿ ಇಟ್ಕೊಂಡಿದ್ದೆ. ನೋಡಿ, ಇದಕ್ಕೆ ನಾವು ಏನಾದರೂ ಕೊಡ್ಬೋದು, ಬ್ಲೌಸ್ ಪೀಸು, ಅಕ್ಕಿ ಕಾಳು, ಕೊಬ್ಬರಿ, ಬೆಲ್ಲ, ಅಡಿಕೆ, ಉತ್ತತ್ತಿ, ಬಾಳೆಹಣ್ಣು ಮತ್ತು ನೆನೆಗಡಲೆ, ಈ ಥರ ನಾವು ಏನಾದರೂ ಮಾಡ್ಬೋದು. ನೆಕ್ಸ್ಟು ನಾವಿಲ್ಲಿ ಮೊದಲೇ ಅಂದರೆ ಹಿಂದಿನ ದಿನವೇ ದೇವರಿಗೆ ಅಂತ ಹೇಳಿ ನೋಡಿ ಕರ್ಚಿಕಾಯಿ ವೆರೈಟಿಯಾಗಿ ಮಾಡಿದ್ದೀವಿ. ಮತ್ತು ಎಲ್ಲನೂ ರೆಡಿ ಮಾಡಿಟ್ಕೊಂಡಿದ್ದೆ ನಾನು. ಬೇಗನೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಬೇಕಂತ ಹೇಳಿ ಆರತಿ ತಟ್ಟೆ ಆಗಿರ್ಬೋದು, ಸ್ವೀಟ್ಸ್ ಆಗಿರ್ಬೋದು, ಮತ್ತು ಮಡ್ಲಕ್ಕಿದು ಆಗಿರ್ಬೋದು. ಮತ್ತು ನೈವೇದ್ಯಕ್ಕೆ ನಾನಿಲ್ಲಿ ತೋರಿಸಿಲ್ಲ, ಮುಚ್ಚಿದ್ದೀನಿ ಇಲ್ಲಿ ಬಾಳೆ ಎಲೆನ. ನೆಕ್ಸ್ಟು ಮತ್ತು ಅಲಂಕಾರಕ್ಕೆ ಏನಾದರೂ ಇಡ್ಬೋದು ನಾವು. ಮತ್ತು ದೇವಿ ಪೂಜೆಯನ್ನು ಮಾಡಬೇಕಾದ್ರೆ ಮೊದಲಿಗೆ ಗಣೇಶನ ಪೂಜೆಯನ್ನು ಮಾಡಲೇಬೇಕು. ಅದಕ್ಕೋಸ್ಕರ ನಾವು ಗರಿಕೆಯನ್ನು ಇಟ್ಟು ಗಣೇಶನಿಗೆ ಪೂಜೆಯನ್ನು ಮಾಡಿ ನೆಕ್ಸ್ಟು ನಾವು ಕಳಶಕ್ಕೆ ಪೂಜೆಯನ್ನು ಮಾಡಬೇಕಾಗುತ್ತೆ. ನೋಡಿ, ಇದು ಅಷ್ಟೇ ಫ್ರೆಂಡ್ಸ್, ಬೇಗನೆ ನಾನು ರೆಡಿ ಮಾಡಿಟ್ಕೊಂಡಿದ್ದೆ. ದೇವಿ ಮುಖವಾಡ ಆಗಿರ್ಬೋದು, ಮತ್ತು ಬ್ಯಾಕ್ ಸೈಡೆಲ್ಲ ನೋಡಿ, ಇದು ಕೂಡ ನಾನು ಹಿಂದಿನ ದಿನ ರಾತ್ರಿಯೇ ರೆಡಿ ಮಾಡಿ ಇಟ್ಕೊಂಡಿದ್ದೆ. ನೋಡಿ, ಸೀರೆನ ಎಲ್ಲ ಉಡಿಸಿ ರೆಡಿ ಮಾಡಿಟ್ಕೊಂಡು ನೆಕ್ಸ್ಟ್ ಮಾರ್ನಿಂಗ್ ಬೆಳಗ್ಗೆ ನಾವು ಪೂಜೆನ ಮಾಡಿ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆನ ಮಾಡಿದ್ವಿ. 4:20 ಅಂದರೆ ನಮ್ಮ ಮನೇಲಿ ಪೂಜೆ ಆಗೋಗಿತ್ತು, ನೈವೇದ್ಯನೂ ಕೂಡ ಆಗಿತ್ತು. ನೋಡಿ, ಈ ಥರ ಇದೆ, ಈ ಥರ ಮಾಡಿದ್ದೀನಿ. ನಿಮಗೇನಾದರೂ ದೇವಿ ಮುಖವಾಡದ ಒಂದು ವಿಡಿಯೋ ಬೇಕಾಗಿದ್ದರೆ ನಾನು ಎಂಡ್ ಸ್ಕ್ರೀನಲ್ಲೂ ಹಾಕಿರ್ತೀನಿ, ನೀವು ಚೆಕ್ ಮಾಡ್ಕೊಳ್ಳಿ. ಮತ್ತು ಏನಂದರೆ ಸೀರೆಯನ್ನು ಹೇಗೆ ಉಡ್ಸೋದು ಅದನ್ನು ಕೂಡ ನಾನು ಎಂಡ್ ಸ್ಕ್ರೀನಲ್ಲಿ ಹಾಕಿರ್ತೀನಿ, ಅದನ್ನು ಕೂಡ ಚೆಕ್ ಮಾಡ್ಬೋದು. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ನಾನು ಹಾಕೋ ವಿಡಿಯೋಸ್ ನಿಮಗೆ ಮೊದಲು ನೋಟಿಫಿಕೇಷನ್ ಬರುತ್ತೆ. ನೆಕ್ಸ್ಟ್ ಒಂದು ಇಂಟ್ರೆಸ್ಟಿಂಗ್ ರೆಸಿಪಿ ಅಥವಾ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. ಇದಾಗಿತ್ತು ನನ್ನ ಇವತ್ತಿನ ವರಮಹಾಲಕ್ಷ್ಮಿ ಹಬ್ಬದ ವ್ಲಾಗ್. ಇಷ್ಟ ಆದರೆ ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸಿಗೆ ಶೇರ್ ಮಾಡಿ. Thank you, thank you for watching.